ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಲೇಟ್ ಆದ್ರೆ ಆಗ್ಲಿ, ಆದ್ರೆ ಅನ್ನಭಾಗ್ಯ ಹಣ ಆದ್ರೂ ನಾವು ಹಾಕೊಡ್ತೀವಿ ಅನ್ನುವಂತಹ ಸೂಚನೆಯನ್ನ ಇಲ್ಲಿ KH ಮುನಿಯಪ್ಪನವರು ಕೊಡ್ತಕ್ಕಂಥದ್ದು. ಸೊ ಹಾಗಾದ್ರೆ ಈ ಒಂದು ಅನ್ನಭಾಗ್ಯ ಯೋಜನೆಯ ನವೆಂಬರ್, ಡಿಸೆಂಬರ್ ಹಾಗೂ ಜನವರಿ ತಿಂಗಳ ಹಣ ಕೂಡ ಬರಬೇಕಾಗಿರುವಂತದ್ದು. ಆದ್ರೆ ಹಿಂದಿನ ಕಂತುಗಳು ಕೂಡ ಕೆಲವೊಂದಿಷ್ಟು ಜನರಿಗೆ ಬರ್ತಾ ಇಲ್ಲ. ಈಗ ಮಹಿಳೆಯರ ಆಕ್ರೋಶದಲ್ಲಿ ಏನ್ ಹೇಳ್ತಾ ಇದಾರೆ ಅಂದ್ರೆ, ಸುಮಾರು 5 ತಿಂಗಳ ಹಣ ಆದ್ರೂ ಅನ್ನಭಾಗ್ಯ ಯೋಜನೆಯಲ್ಲಿ ಬರಬೇಕಾಗಿರುವಂತದ್ದು. ಅದೇ ರೀತಿಯಾಗಿ ಪ್ರೆಸ್ ಮೀಟ್ ನಲ್ಲಿ ಸಿದ್ದರಾಮಯ್ಯನವ್ರಿಗೂ ಕೂಡ ಪ್ರೆಸ್ನವರು 5 ಕಂತಿನ ಹಣ ಬರಬೇಕಾಗಿರುವಂತದ್ದು ಅನ್ನಭಾಗ್ಯದಲ್ಲಿ. ಸೊ ಇನ್ನು ಯಾವಾಗ ಹಾಕೊಡ್ತೀರಿ ಅನ್ನುವಂತಹ ಸೂಚನೆ ಕೂಡ ಕೇಳಿದ್ದಾರೆ. ಸೊ ಹಾಗಾದ್ರೆ ಸಿದ್ದರಾಮಯ್ಯನವರ ಪ್ರತಿಕ್ರಿಯೆ ಏನಾಗಿತ್ತು, ಈ ಒಂದು ಅನ್ನಭಾಗ್ಯ ಯೋಜನೆಯ ಹಣ ಯಾವ ಯಾವ ಜಿಲ್ಲೆಗಳಿಗೆ ಬರ್ತಕ್ಕಂಥದ್ದು, ಸೊ ಎಲ್ಲನೂ ಕೂಡ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡ್ಲಿಕ್ಕೆ ಟ್ರೈ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಈ ಒಂದು ಅನ್ನಭಾಗ್ಯ ಯೋಜನೆಯಲ್ಲಿ ವೀಕ್ಷಕರೇ ಸುಮಾರು 2 ತಿಂಗಳದಾದ್ರೂ ಸದ್ಯಕ್ಕೆ ಹಣ ಕೊಡ್ತಕ್ಕಂಥದ್ದು. ಅಂದ್ರೆ ಈಗ ನವೆಂಬರ್, ಡಿಸೆಂಬರ್ ಮತ್ತು ಜನವರಿ ತಿಂಗಳದು ಸರ್ಕಾರದ ಪ್ರಕಾರ ಹಣ ಜಮಾ ಮಾಡಬೇಕಾಗಿರುವಂತದ್ದು ಅನ್ಕೊಂಡಿದ್ದಾರೆ. ಆದ್ರೆ ಒಬ್ಬೊಬ್ಬರಿಗೆ ಹಿಂದಿನ ಕಂತುಗಳು ಇನ್ನೂ ಕೂಡ ಜಮಾ ಆಗಿಲ್ಲ. ಈಗ ನೋಡಿ, ಆಗಸ್ಟ್ ಆಗಿರ್ಲಿ, ಸೆಪ್ಟೆಂಬರ್ ತಿಂಗಳಾಗಿರ್ಲಿ, ನವೆಂಬರ್ ತಿಂಗಳದಾಗಿರ್ಲಿ, ಈ ಒಂದು ತಿಂಗಳುಗಳಲ್ಲಿ ಸಾಕಷ್ಟು ಕಂತುಗಳು ಒಬ್ಬೊಬ್ಬರಿಗೆ ಪೆಂಡಿಂಗ್ ಉಳಿದು ಬಿಟ್ಟಿದ್ದಾವೆ. ಒಂದು ಕಂತಿನ ಹಣ ಜಮಾ ಆದ್ರೆ ಇನ್ನೊಂದು ಕಂತಿನ ಹಣ ಪೆಂಡಿಂಗೇನೆ ಉಳಿತಕ್ಕಂಥದ್ದು ಅನ್ನಭಾಗ್ಯ ಯೋಜನೆಯಲ್ಲಿ ನಮಗೆ ಕಂಡು ಬರ್ತಕ್ಕಂಥದ್ದು. ಸೊ ಬೇಕಾದ್ರೆ DBT app ಅನ್ನ ಚೆಕ್ ಮಾಡ್ಕೊಂಡು ನೋಡ್ಕೊಳ್ಳಿ. ಸ್ವತಃ ನಿಮ್ಮಿಂದನೂ ಕೂಡ ಅಭಿಪ್ರಾಯ ಬಂದಿದ್ದಾವೆ, ಅನ್ನಭಾಗ್ಯ ಯೋಜನೆಯಲ್ಲಿ ಸರಿಯಾಗಿ ಹಣ ಜಮಾ ಆಗ್ತಾ ಇಲ್ಲ. ಒಂದು ಕಂತಿನ ಹಣ ಜಮಾ ಆದ್ರೆ ಇನ್ನೊಂದು ಕಂತಿನ ಹಣ ಪೆಂಡಿಂಗ್ ಉಳಿಸಿರ್ತಾರೆ. ಸೊ ಹೀಗಾಗಿ ಈಗ ಒಂದು ಕಂತಿನ ಹಣ ಬಿಡುಗಡೆ ಆತಪ್ಪ ಅಂತ ಅನ್ಕೊಳ್ಳಿ, ಸುಮಾರು 1 ಕೋಟಿ 28 ಲಕ್ಷ ಮಹಿಳೆಯರಿದ್ರಿ, ಅದರಲ್ಲಿ ಒಂದು 20ರಿಂದ 25 ಲಕ್ಷ ಫಲಾನುಭವಿಗಳಿಗೆ ಹಣ ಜಮಾ ಮಾಡ್ತಾರೆ. ಆ ಒಂದು ಕಂತಿನ ಹಣ ಎಲ್ಲರಿಗೂ ಕೂಡ ಜಮಾ ಆಯ್ತು ಅಂತ ಹೇಳ್ಬಿಟ್ಟು ಕ್ಲಿಯರ್ ಮಾಡ್ತಾ ಇದ್ದಾರೆ. ಸೊ ಇದೇ ನಡೀತಾ ಇರುವಂತದ್ದು ಹೋದ ವರ್ಷ 2024 ಜೂನ್ ಹಿಡ್ಕೊಂಡು ಇದೇ ನಡೀತಾ ಬರ್ತಾ ಇದೆ. ಇಲ್ಲಿವರೆಗೂ ಕೂಡ ಹಣ ಸರಿಯಾಗಿ ಅನ್ನಭಾಗ್ಯದಲ್ಲಿ ಜಮಾ ಆಗ್ತಾ ಇಲ್ಲ. ಈ ಕಡೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸರಿಯಾಗಿನೇ ಜಮಾ ಮಾಡ್ತಾ ಬಂದ್ರು. ಈಗ ಕೊನೆಯದಾಗಿ ಮತ್ತೆ ಡಿಲೇ ಮಾಡಿದ್ದಾರೆ. ಸೊ 11ನೇ ಕಂತಿನಲ್ಲಿ ಈ ರೀತಿ ಡಿಲೇ ಆಗಿತ್ತು, ಮತ್ತೆ ಸರಿಯಾಗಿ ಆಗ್ತಾ ಬಂದ್ರು 15ನೇ ಕಂತಿನವರೆಗೂ ಕೂಡ. ಈಗ ಮತ್ತೆ ಡಿಲೇ ಆಗ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಅಲ್ಲಿ ಕೂಡ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ, laxmi hebbalkar ಅವರು ಜಮಾ ಮಾಡ್ತೇವೆ ಅನ್ನುವಂತಹ ಸೂಚನೆಯನ್ನು ಕೊಟ್ಟಿದ್ದಾರೆ. ಸೊ ಜಮಾ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಆಲ್ಮೋಸ್ಟ್ 3 ಕಂತಿನ ಹಣ ಕೂಡ ಕ್ಲಿಯರ್ ಮಾಡುವ ತನಕ ಸರಿಯಾಗಿನೇ ಜಮಾ ಮಾಡ್ತಾರಂತ ಅನಿಸ್ತಾ ಇದೆ. ಆದ್ರೆ ಅನ್ನಭಾಗ್ಯದಲ್ಲಿ ಸರಿಯಾಗಿ ಹಣ ಜಮಾ ಆಗ್ತಾ ಇಲ್ಲ ಅನ್ನುವಂತಹ ಸೂಚನೆಗಳು ಇಲ್ಲಿ ಮಹಿಳೆಯರಿಂದ ಆಕ್ರೋಶಗಳು ವ್ಯಕ್ತಪಡಿಸ್ತಾ ಇರುವಂತದ್ದು ಕಾಣ್ತಾ ಇದೆ. ಸೊ ಹಾಗಾದ್ರೆ ಈ ಒಂದು ಮೊದಲನೇದಾಗಿ ನಾವು 2 ಕಂತಿನ ಹಣವನ್ನ ಕೊಡ್ತೇವೆ ಅಂತ ಅನ್ನುವಂತಹ ಮಾಹಿತಿಯನ್ನ KH ಮುನಿಯಪ್ಪನವರು ಕೊಟ್ಟಿದ್ದಾರೆ. 1700 ರೂಪಾಯಿ ಹಣ ನಿಮಗೆ ಜಮಾ ಆಗ್ಬೋದು. ಯಾಕಂದ್ರೆ 2 ತಿಂಗಳದ ಹಣ ನಿಮಗೆ 5 ಜನ ಇದ್ದ ಮನೆಗೆ 850 ರೂಪಾಯಿ ಜಮಾ ಆಗುತ್ತೆ. ಒಂದ್ ತಿಂಗಳದ ಎಷ್ಟಪ್ಪ ಅಂದ್ರೆ 5 ಜನ ಇದ್ದ ಮನೆಗೆ 850 ರೂಪಾಯಿ. ನಿಮ್ಮ ಮನೆಯಲ್ಲಿ ಎಷ್ಟು ಜನ ಸದಸ್ಯರಿರ್ತೀರಿ ಅದರ ಆಧಾರದ ಮೇಲೆ ಹಣ ಜಮಾ ಆಗ್ತಕ್ಕಂಥದ್ದು. ನಿಮ್ಮ ಮನೆಯಲ್ಲಿ ಒಂದು ವೇಳೆ 6 ಜನ ಇದ್ರೆ 1020 ರೂಪಾಯಿ ಜಮಾ ಆಗತ್ತೆ ಒಂದ್ ತಿಂಗಳದು. 2 ತಿಂಗಳದ್ದು ಸೇರಿಸಿದ್ರೆ 2040 ರೂಪಾಯಿ ಜಮಾ ಆಗತ್ತೆ. ಇದು ನಿಮ್ಮ ಮನೆಯಲ್ಲಿರುವಂತಹ ಸದಸ್ಯರ ಆಧಾರದ ಮೇಲೆ ಜಮಾ ಆಗ್ತಕ್ಕಂತಹ ಯೋಜನೆ ಅಂತಾನೆ ಹೇಳ್ಬೋದು ಅನ್ನಭಾಗ್ಯ ಯೋಜನೆಯಲ್ಲಿ. ಓಕೆನಾ? ಸೊ ಹೆಚ್ಚು ಜನ ಇದ್ರೆ ಹೆಚ್ಚು ಹಣ ಜಮಾ ಆಗತ್ತೆ. ಸೊ ಈಗ ಸದ್ಯಕ್ಕೆ ನಮಗೆ 2 ತಿಂಗಳ ಹಣ ಆದ್ರೂ ಬರ್ತಕ್ಕಂಥದ್ದು. ಸೊ ಯಾವ ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ, ಇದ್ರ ಬದಲಾಗಿ ಅಕ್ಕಿ ಕೊಡಿ ಅಂತಾನೂ ಕೂಡ ಕೇಳ್ತಾ ಇದ್ರಿ.
ಇದು ಬೆಸ್ಟ್ ಆಪ್ಷನ್ ಅಕ್ಕಿ ಕೊಟ್ರೆ ಮತ್ತೇನಿಲ್ಲ. ನಮ್ಮ ಅಭಿಪ್ರಾಯ ಕೂಡ ಅದೇ ಇದೆ. ಈ ಒಂದು ಅಕ್ಕಿ ಕೊಟ್ಬಿಟ್ರೆ ನಮಗೆ ಕ್ಲಿಯರ್ ಆಗಿಬಿಡುತ್ತೆ. ಡೈರೆಕ್ಟಾಗಿ ನ್ಯಾಯ ಬೆಲೆ ಅಂಗಡಿ ಮುಖಾಂತರ ಎಲ್ಲ ಮಹಿಳೆಯರು ಕೂಡ ತಮ್ಮ ತಮ್ಮ ರೇಷನ್ ಅನ್ನ ತೆಗೆದುಕೊಂಡು ಬಂದ್ಬಿಡ್ತಾರೆ. ಸೊ ಮುಗಿದೋಯ್ತು ಈ ಒಂದು ಅನ್ನಭಾಗ್ಯ ಯೋಜನೆಯ ಉಸಾಬರಿನೇ ಮಾಡೋದಿಲ್ಲ. ಸೊ ಡೈರೆಕ್ಟ್ ಆಗಿ ಪ್ರತಿ ತಿಂಗಳು ಕೂಡ 10 ಕೆಜಿ ಅಕ್ಕಿ ಒಬ್ಬರಿಗೆ ಸಿಕ್ಬಿಟ್ರೆ ಈ ಒಂದು ಹಣ ಇವಾಗ ಬರುತ್ತೆ, ನಾಳೆ ಬರುತ್ತೆ, ನಾಡ್ದು ಬರುತ್ತೆ ಅನ್ಕೊಂತ ಕಾಯುವಂತಹ ಅವಶ್ಯಕತೆನೇ ಇರೋದಿಲ್ಲ. ಸೊ ಹೀಗಾಗಿ ಆದಷ್ಟು ಸರ್ಕಾರ ಎಚ್ಚೆತ್ತುಕೊಂಡು ಮಹಿಳೆಯರು ಏನ್ ಬೇಡ್ತಾ ಇದ್ದಾರೆ, ಸೊ ನಿಮಗೇನು ಲಾಸ್ ಆಗೋದಿಲ್ಲ. ಡೈರೆಕ್ಟ್ ಆಗಿ ಈಗ ನೋಡಿ 170 ರೂಪಾಯಿ ಏನು ಕೊಡ್ತೀರಿ, ಅದ್ರ ಬದಲಾಗಿ ಅಕ್ಕಿ ಕೊಟ್ರೆ ಮುಗ್ದೈತಲ್ವಾ. ಸೊ ಹೀಗಾಗಿ ಆ ಒಂದು ಟೋಟಲಿ ಅಕ್ಕಿಯನ್ನ ಕೊಟ್ರೆ ಬೆಟರು. ಅಕ್ಕಿ ಇಲ್ಲ ಅಂತ ಹೇಳುವಂತಹ ಅವಶ್ಯಕತೆನೇ ಇಲ್ಲ. ಇನ್ನೊಂದು ವಿಷಯ ಇವರು ತೆಗಿಬಹುದು, ಆ ಸರ್ಕಾರ ಅಕ್ಕಿ ಇಲ್ಲ, ಈಗ ಅಕ್ಕಿ ಶಾರ್ಟೇಜ್ ಬಿದ್ದಿದ್ದಾವೆ ಅಂತ ಅನ್ಕೊಳ್ಬಹುದು. ಕೇಂದ್ರ ಸರ್ಕಾರ ಕೊಡುತ್ತೆ ಅಂತ ಹೇಳ್ಬಿಟ್ಟು, ಇಲ್ಲ ಅಂದ್ರೆ 2-3 ತಿಂಗಳು ಮೊದಲೇ ಹೇಳಿದೆ, ಈಗ ಅಕ್ಕಿ ಸ್ಟಾಕ್ ಇದಾವೆ, ಬೇಕಾದ್ರೆ ತೆಗೆದುಕೊಳ್ಳಿ, 29 ರೂಪಾಯಿ ಕೆಜಿ ಆಗಿ ಅಕ್ಕಿ ಕೊಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ಸೂಚನೆ ಕೂಡ ಪ್ರತಿ ರಾಜ್ಯಕ್ಕೂ ಕೂಡ ಕೇಂದ್ರ ಸರ್ಕಾರ ಕಳಿಸಿತ್ತು. ಸೊ ಅಲ್ಲಿ KH ಮುನಿಯಪ್ಪನವರು ಮಾತುಕತೆ ಕೂಡ ನಡೆಸಿದ್ರು, ಎಲ್ಲನೂ ಕೂಡ ಕ್ಲಿಯರ್ ಆಗಿತ್ತು. ಆದ್ರೆ ಆ ಒಂದು ನಿರ್ಧಾರವನ್ನ ಕೈ ಚೆಲ್ಲಿರುವಂತದ್ದು ಸಚಿವ ಸಂಪುಟ ಸಭೆಯಲ್ಲಿ ಕೊನೆಯದಾಗಿ ನಮ್ಮ ರಾಜ್ಯ ಸರ್ಕಾರ. ಸೊ ಮತ್ತೆ ನಾವು ಹಣನೇ ಕೊಡೋಣ ಅಂತ ಹೇಳ್ಬಿಟ್ಟು ನಿರ್ಧರಿಸಿ ಹಣ ಕೊಡ್ತಾ ಇದ್ದಾರೆ. ಹಣ ಸರಿಯಾಗಿ ಕೊಡ್ತಾ ಇದ್ದಾರೆ, ಒಂದು ಕಂತು ಮಿಸ್ ಮಾಡ್ತಾ ಇಲ್ಲ, ಒಬ್ರಿಗೂ ಕೂಡ ಮಿಸ್ ಮಾಡ್ತಾ ಇಲ್ಲ, ಆ ರೀತಿ ಹಣ ಕೊಡ್ತಾ ಇದ್ದಾರೆ. ಈಗ ನೋಡ್ತಾ ಇದ್ದೀರಿ ನೀವು, ಎಷ್ಟು ಸುಮಾರು 5 ಕಂತುಗಳಾದ್ರೂ ಪೆಂಡಿಂಗ್ ಉಳ್ತಕ್ಕಂಥದ್ದು. ಸೊ ಇದರ ಬದಲಾಗಿ ಅಕ್ಕಿ ಕೊಟ್ಟಿದ್ರೇನೆ ಬೆಟ್ರಪ್ಪ ಅಂತ ಹೇಳ್ಬಿಟ್ಟು ಎಲ್ಲ ಮಹಿಳೆಯರು ಕೂಡ ಹೇಳ್ತಾ ಇದ್ರು ಸಹಿತ ಮತ್ತೆ ಹಣ ಕೊಡ್ತೇವೆ ಅಂತ ಹೇಳ್ಬಿಟ್ಟು ಹಣನೂ ಕೂಡ ಸರಿಯಾಗಿ ಕೊಡ್ತಾ ಇಲ್ಲಪ್ಪ ಅಂದ್ರೆ, ಹಣ ಕೊಡೋದಾದ್ರೆ DBT ಮುಖಾಂತರ ಒಬ್ಬರಿಗೆ ಹಾಕ್ಬೋದು, ಇನ್ನೊಬ್ಬರಿಗೆ ಬಿಡ್ಬೋದು. ಆದ್ರೆ ಅಕ್ಕಿ ಕೊಟ್ರೆ ಪ್ರತಿ ತಿಂಗಳು ಕೂಡ ಪ್ರತಿ ಒಬ್ರಿಗೂ ಕೂಡ ಮಿಸ್ ಮಾಡಲ್ದೆ ಎಲ್ಲರಿಗೂ ಕೂಡ ಕೊಡ್ಬೇಕಲ್ವಾ. ಸೊ ಹೀಗಾಗಿ ಸರ್ಕಾರಕ್ಕೆ ಮತ್ತಷ್ಟೇ ಲಾಸ್ ಇದೆ ಇದು. ಸೊ ಹೀಗಾದ ಕಾರಣಕ್ಕಾಗಿ ಹಣ ಹಾಕೋದು ಬೆಟರ್ ಅಂತ ಹೇಳ್ಬಿಟ್ಟು ಸರ್ಕಾರ ಹಣ ಹಾಕ್ತಾ ಇದೆ ಅನ್ನುವಂತಹ ಅನಿಸಿಕೆಗಳು ಕೂಡ ಎಲ್ಲರಿಂದ ಬರ್ತಾ ಇದೆ. ವಿರೋಧ ಪಕ್ಷದ ನಾಯಕರು ಕೂಡ ಇದರ ಮೇಲೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂದ್ರೆ ಆ ನುಡಿದಂತ ನಡ್ಕೊಂಡಿದೀವಿ, ನಾವು ಸರಿಯಾಗಿ ಎಲ್ಲನೂ ಕೂಡ ಕೊಡ್ತೇವೆ ಅನ್ನುವಂತಹ ಸೂಚನೆ ಮಾತ್ರ ಇಲ್ಲಿ CM ಅವರು ಕೊಡ್ತಕ್ಕಂಥದ್ದು. ಈಗ ನೋಡಿ, ಅವರ ಗಮನಕ್ಕೆ ಇಲ್ಲ ಅಂತೆ, ಇದು ನನಗೆ ಗಮನಕ್ಕೆ ಬಂದಿಲ್ಲ, ಸೊ ನಾನು ಎಲ್ರಿಗೂ ಹೇಳ್ತೀನಿ ಅಮೌಂಟ್ ಹಾಕ್ಲಿಕ್ಕೆ ಅನ್ನುವಂತಹ ಸೂಚನೆಯನ್ನ ಕೊಟ್ಟಿದ್ದಾರೆ. ಇವರು CM, ನಮ್ಮ ರಾಜ್ಯದಲ್ಲಿ ಏನ್ ನಡೀತಾ ಇದೆ ಅನ್ನುವಂಥದ್ದೇ ಗೊತ್ತಾಗ್ತಾ ಇಲ್ಲ ಅವರಿಗೆ. ಈಗ ನನ್ನ ಗಮನಕ್ಕೆ ನನಗೆ ಗೊತ್ತಿಲ್ಲ, ಅದಕ್ಕೆ ನನಗೆ ಈಗ ಹೇಳ್ತೀನಿ ಹಾಕ್ಲಿಕ್ಕೆ ಅಂತ ಹೇಳ್ತಾ ಇದ್ದಾರೆ. ಸೊ ಇಷ್ಟು ದಿನ ಮಹಿಳೆಯರ ಆಕ್ರೋಶ ಪಟ್ಟಿದ್ದು, ಈಗ ನ್ಯೂಸ್ನಲ್ಲಿ ಕೂಡ ಎಲ್ಲರೂ ಕೂಡ ಹೇಳ್ತಾ ಇರುವಂಥದ್ದು ಹಣ ಜಮಾ ಆಗಿಲ್ಲ ಅಂತ ಹೇಳ್ಬಿಟ್ಟು ಮಹಿಳೆಯರು ಕೂಡ ಹೇಳ್ತಾ ಇದ್ದಾರೆ. ಇದರೆಲ್ಲನೂ ಕೂಡ ಸರ್ಕಾರ ಗಮನಿಸಿಲ್ಲ ಅಂತಾನೆ ಅರ್ಥ ಆಗ್ತಾ ಇದೆ ಇಲ್ಲಿ. ಸೊ ಹೀಗಾಗಿ ಆದಷ್ಟು KH ಮುನಿಯಪ್ಪನವರು 2 ತಿಂಗಳದಾದ್ರೂ ನಾವು ಹಾಕೊಡ್ತೀವಿ ಅನ್ನುವಂತಹ ಸೂಚನೆ ಮಾತ್ರ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ನೋಡೋಣ ಯಾವ ಯಾವ ಜಿಲ್ಲೆಗಳಿಗೆ ಜಮಾ ಆಗ್ತಕ್ಕಂಥದ್ದು ಅನ್ನುವಂಥದ್ದನ್ನ. ಸೊ ಜಿಲ್ಲೆ ವೈಸು ಅಂತ ಏನು ಹೇಳಿಲ್ಲ, ಆದ್ರೆ 2 ತಿಂಗಳದಾದ್ರೂ ನಾವು ಹಣವನ್ನ ಹಾಕೊಡ್ತೀವಿ ಅನ್ನುವಂತಹ ಸೂಚನೆ ಮಾತ್ರ ಕೊಟ್ಟಕ್ಕಂಥದ್ದು. ಸೊ ವೇಟ್ ಮಾಡಿ ನೋಡೋಣ, ನಿಮ್ಮೆಲ್ಲರ ಖಾತೆಗೆ ಜಮಾ ಆದ್ರೆ. ಸೊ ದಯಮಾಡಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈಗಾಗಲೇ ಕೆಲವೊಂದಿಷ್ಟು ಕಮೆಂಟ್ಸ್ಗಳು ಕೂಡ ಬಂದಿದ್ವು, ಅನ್ನ ಬಗ್ಗೆ ಹಣ ಜಮಾ ಆಗಿದೆ, ಗೃಹಲಕ್ಷ್ಮಿ ಹಣ ಜಮಾ ಆಗಿಲ್ಲ ಅನ್ನುವಂತಹ ಕಮೆಂಟ್ಸ್ಗಳು ಬಂದಿದ್ವು. ಆದಷ್ಟು ರಿಕ್ವೆಸ್ಟ್ ನಂದು ಏನಪ್ಪಾ ಅಂದ್ರೆ ನಿಮ್ಮ ಕಡೆ ನಿಮಗೆ ಗೃಹಲಕ್ಷ್ಮಿ ಹಣ ಜಮಾ ಆಗಲಿ ಅಥವಾ ಅನ್ನಭಾಗ್ಯ ಹಣ ಜಮಾ ಆಗಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ದಯಮಾಡಿ ಜಮಾ ಆಗಿದ್ರೆ ಜಮಾ ಆಗಿದೆ ಅನ್ನುವಂತಹ ಕಮೆಂಟ್ ಅನ್ನ ಮಾಡಿ, ನಿಮ್ಮ ಜಿಲ್ಲೆಯನ್ನು ಕೂಡ ಮೆನ್ಷನ್ ಮಾಡಿ. ಸೊ ನೋಡಿ, ಇಷ್ಟು ಅಪ್ಡೇಟ್ ಇತ್ತು ಅನ್ನಭಾಗ್ಯದಲ್ಲಿ ತಿಳಿಸ್ಕೊಡ್ಬೇಕಂತ ವಿಡಿಯೋ ಮಾಡಿದ್ದೆ, ತಿಳಿಸಿದ್ದೀನಿ. ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋಕ್ಕೆ ಸಬ್ಸ್ಕ್ರೈಬ್ ಮಾಡೋಣ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.